ಹಿಂದಿನ ತರಗತಿಯಲ್ಲಿ ನಾವು ಸುಮಾರು ಅರವತ್ತು ಪ್ರಶ್ನೆಗಳನ್ನು ನೋಡಿದ್ವಿ. ಈ ಒಂದು ವಿಡಿಯೋದೊಳಗೆ ಅರವತ್ತೊಂದನೇ ಪ್ರಶ್ನೆ ಮುಂದೆ ಕಂಟಿನ್ಯೂ ಮಾಡ್ತಾ ಹೋಗೋಣ. ಪ್ರಶ್ನೆ ಅರವತ್ತೊಂದು, ಚಂದ್ರಗುಪ್ತ ಮತ್ತು ಅಶೋಕನ ಹೆಸರುಗಳನ್ನು ಈ ಕೆಳಗಿನ ಯಾವ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ? answer ರುದ್ರ ರುದ್ರದಾಮನ ಜುನಾಗಢ ಶಾಸನ. ಈ ಕೆಳಗಿನ ಅಸ್ತಿತ್ವದಲ್ಲಿರುವ ಯಾವ ಶಾಸನವು ಸತಿ ಪದ್ಧತಿಯನ್ನು ಆಧಾರವನ್ನು ಒದಗಿಸುತ್ತದೆ? ಅಂದರೆ ಸತಿ ಪದ್ಧತಿ ಬಗ್ಗೆ ಆಧಾರವನ್ನು ಒದಗಿಸುವ ಶಾಸನ ಯಾವುದು? ಭಾನುಗುಪ್ತನ ಇರಾನ್ ಸ್ತಂಭ ಶಾಸನ. ಸಾಮಾನ್ಯವಾಗಿ ಮೌರ್ಯರ ಕಾಲದಲ್ಲಿ ಬಳಸುತ್ತಿದ್ದ ನಾಣ್ಯ ಯಾವುದು ಅಂತ ಇದೆ. ಕರ್ಪೋಪಣ ಅನ್ನುವಂಥ ನಾಣ್ಯ. ಇನ್ನು ಭಾರತದಲ್ಲಿ ಮೊದಲು ಚಿನ್ನ ಚಿನ್ನದ ನಾಣ್ಯವನ್ನು ಜಾರಿಗೆ ತಂದವರು ಯಾರು? ಇಂಡೋ ಗ್ರೀಕರು. ಕನ್ಫೆಷನ್ ಮತ್ತು the city of god ಕೃತಿಯನ್ನು ಬರೆದವರು ಯಾರು? ಈ ಕೃತಿಯ ಕರ್ತೃ ಯಾರು ಅಂತ ಇದೆ. Saint Augustine. ಉತ್ತರ ವೇದ ಕಾಲದಲ್ಲಿ ಕೆಳಗಿನ ಯಾವ ದೇವರು ಪ್ರಥಮ ದೈವ ಎಂಬ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿತು ಅಂತ ಇದೆ. ಇಲ್ಲಿ ಇಂದ್ರ ಅನ್ನುವಂಥದ್ದು. ಋಗ್ವೇದದಲ್ಲಿ ಯಾವ ಪ್ರಾಣಿ ಪದೇ ಪದೇ ಕಾಣಿಸಿಕೊಳ್ಳುತ್ತದೆ ಅಂತ ಕ್ವಶನ್ ಇದೆ. ಇಲ್ಲಿ ಹಸು ಅನ್ನುವಂಥದ್ದು. ಪ್ರಶ್ನೆ ಎಪ್ಪತ್ತು, ಚೈತ್ಯವೆಂದರೆ ಪೂಜಾ ಸ್ಥಳ. ಇತಿಹಾಸದ ಸ್ವರೂಪವನ್ನು ವಿವರಿಸುತ್ತಾ ಒಬ್ಬ ಇತಿಹಾಸಕಾರ ರೊಟ್ಟಿ ಅಥವಾ ನೀರು ಅಥವಾ ಪ್ರೀತಿ ಎಷ್ಟು ಅವಶ್ಯಕವೋ ನಮಗೆ ಇತಿಹಾಸವು ಅಷ್ಟೇ ಅವಶ್ಯಕ ಎಂದಿದ್ದಾರೆ. ಆ ಇತಿಹಾಸಕಾರ ಯಾರು? ಡೇವಿಡ್ ಮ್ಯಾಕ್ಕಲ್ಲೋ ಅನ್ನುವಂಥವ್ರು. ಇತಿಹಾಸದ ವ್ಯಾಪ್ತಿ ಎಂದರೆ ಕಾಲದಿಂದ ಕಾಲಕ್ಕೆ ಬದಲಾಗುತ್ತಾ ಹೋಗುತ್ತದೆ. ಇತಿಹಾಸ ಮತ್ತು ರಾಜಶಾಸ್ತ್ರಗಳ ಸಂಬಂಧ ಬಹಳ ನಿಕಟ ಮತ್ತು ಅನ್ಯೋನ್ಯ. ಈ ಹಿನ್ನೆಲೆಯಲ್ಲಿ ಕೆಳಗಿನ ದ್ವಿಪದಿಯನ್ನು ವ್ಯಕ್ತಪಡಿಸಿದವರು ಯಾರು? ರಾಜಶಾಸ್ತ್ರವಿಲ್ಲದ ಇತಿಹಾಸಕ್ಕೆ ಫಲವಿಲ್ಲ, ಇತಿಹಾಸವಿಲ್ಲದ ರಾಜಶಾಸ್ತ್ರಕ್ಕೆ ಬೇರಿಲ್ಲ ಅನ್ನುವಂಥ ವಾಕ್ಯವನ್ನು ಹೇಳಿದವರು ಯಾರು? ಇಲ್ಲಿ answer ಜಾನ್ ಸೀಲೆ ಅನ್ನುವಂಥವ್ರು. ಜೋರ್ವೆ ಸಂಸ್ಕೃತಿಯು ಈ ಕೆಳಗಿನ ಯಾವುದರೊಂದಿಗೆ ಹೊಂದಿಕೊಳ್ಳುತ್ತದೆ? ಕಂಚಿನ ಯುಗ. ಸಿಂಧೂ ನಾಗರಿಕತೆಯ ನೆಲೆಯಾದ ರಂಗಪುರ್ ಯಾವ ರಾಜ್ಯಕ್ಕೆ ಸೇರಿದೆ? ಗುಜರಾತ್. ವೈದಿಕ ಶಿಕ್ಷಣ ಪದ್ಧತಿಯಲ್ಲಿ ಸಾಮಾನ್ಯವಾಗಿ ಒಬ್ಬ ವಿದ್ಯಾರ್ಥಿ ತನ್ನ ಗುರುವಿನ ಹತ್ತಿರ ಕಲಿಬೇಕು ಕಲಿಯಬೇಕಾದ ಅವಧಿ ಎಷ್ಟು? ಹನ್ನೆರಡು ವರ್ಷ. ಬೃಹದಾರಣ್ಯಕ ಉಪನಿಷತ್ತಿನ ಪ್ರಕಾರ ಗಾರ್ಗಿಯು ಈ ಋಷಿಯೊಡನೆ ಸಂವಾದದಲ್ಲಿ ಭಾಗವಹಿಸಿದಳು. ಯಾಜ್ಞವಲ್ಕ್ಯ. ವೇದದ ವೇದಗಳ ಕಾಲ ವೇದದ ಸಮಾಜವನ್ನು ನಾಲ್ಕು ವರ್ಗ ವರ್ಗಗಳಾಗಿ ಈ ಕೆಳಗಿನ ಯಾವುದು ಸ್ಪಷ್ಟವಾಗಿ ವಿಭಾಗಿಸಿದೆ? ಋಗ್ವೇದದ ಪುರುಷ ಸೂಕ್ತ. ಹರ್ಷವರ್ಧನ ಸಮಕಾಲೀನ ಚೈನಾದ ಸಾಮ್ರಾಟ ಯಾರು? ಈ ಕೆಳಗಿನವರಲ್ಲಿ ತಂಜಾಂಗ್. ಬಾದಾಮಿ ಚಾಲುಕ್ಯರ ಆಡಳಿತಾವಧಿಯ ಕಾಲ ಐದುನೂರ ಐವತ್ತರಿಂದ ಆರುನೂರ ಐವತ್ತು ಕ್ರಿಸ್ತ ಶಕ.
ಪರಮಾರರ ದೊರೆ ಹರ್ಯಾಂಕನ ವಿರುದ್ಧ ಮಾಳ್ವದ ಮೇಲೆ ದಾಳಿ ಮಾಡಿ ಉಜ್ಜಯಿನಿ ವಶಪಡಿಸಿಕೊಂಡ ರಾಷ್ಟ್ರಕೂಟ ರಾಷ್ಟ್ರಕೂಟರ ದೊರೆ ಯಾರು? ಮೂರನೇ ಕೃಷ್ಣ. ಚೋಳ ಅರಸ ಪತಾಂಕ್ ಪರಾಂತಕನಿಂದ ತೆಕ್ಕೋಳಂ ಕದನದಲ್ಲಿ ಸೋಲಲ್ಪಟ್ಟ ರಾಷ್ಟ್ರಕೂಟ ದೊರೆ ಯಾರು? ಮೂರನೇ ಇಂದ್ರ. ಅಜಂತಾದಲ್ಲಿ ಈ ಕೆಳಗಿನ ಯಾವ ಗುಹೆಗಳು ಗುಪ್ತರ ಕಾಲದಲ್ಲಿ ನಿರ್ಮಾಣಗೊಂಡಿವೆ? ಗುಹೆ ಸಂಖ್ಯೆ ಹದಿನೈದು ಮತ್ತು ಇಪ್ಪತ್ತೊಂದು. ಈ ಕೆಳಗಿನವುಗಳಲ್ಲಿ ಯಾವ ಬಾದಾಮಿ ಗುಹೆಯು ವಿಷ್ಣುವಿಗೆ ಅರ್ಪಿಸಲಾಗಿದೆ? ಗುಹೆ ಸಂಖ್ಯೆ ಮೂರು. ಅಜಂತ ಗುಹೆಯ ಚಿತ್ರಕಲೆಯು ಇವರ ಕಾಲಕ್ಕೆ ಸೇರಿದ್ದು ಗುಪ್ತ ವಾಕಾಟಕರು. ಎಲ್ಲೋರದಲ್ಲಿರುವ ಕೈಲಾಸನಾಥ ದೇವಾಲಯ ಮತ್ತು ಕಾಂಚೀಪುರದಲ್ಲಿರುವ ಕೈಲಾಸನಾಥ ದೇವಾಲಯಗಳ ನಡುವಿನ ವ್ಯತ್ಯಾಸವೇನು? ಇಲ್ಲಿ answer, ಕಾಂಚೀಪುರಂದಲ್ಲಿನ ದೇವಾಲಯಗಳನ್ನು ಡ್ರೆಸ್ ಮಾಡಿಲ್ಲ, ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಎಲ್ಲೋರದಲ್ಲಿನ ದೇವಾಲಯಗಳನ್ನು ಬಂಡೆ ಅಗೆದು ಮಾಡಲಾಗಿದೆ. ಅಜಂತ ಗುಹೆಯ ಚಿತ್ರಕಲೆಯು ಯಾವುದನ್ನು ಕುರಿತು ಚಿತ್ರಿಸಲಾಗಿದೆ? ಜಾತಕಗಳು. ಅರುಮೊಲಿ ವರ್ಮನ್ ಎಂಬುದು ಯಾವ ಚೋಳ ದೊರೆಯ ಮೂಲ ಹೆಸರು? ಒಂದನೇ ರಾಜರಾಜ. ಕಡಲೂರ ಬಳಿ ಚೇರ ನೌಕಾಪಡೆಯನ್ನು ನಾಶಪಡಿಸಿದವರು ಯಾರು? ಒಂದನೇ ರಾಜರಾಜ. ಚೋಳರ ಕಾಲದಲ್ಲಿ ಡ್ಯಾಶ್ ಅನ್ನು ಚತುರ್ವೇದಿ ಮಂಗಳಂಗಳು ಎಂದು ತಿಳಿಸಲಾಗಿತ್ತು, ಬ್ರಾಹ್ಮಣರ ನೆಲೆಗಳನ್ನು. ಚೋಳರ ಪ್ರಾಚೀನ ಉರೈಯೂರು ನಗರ ಪ್ರಸಿದ್ಧಿ ಪಡೆದದ್ದು ಮುತ್ತುಗಳು. ಚೋಳರ ಕಾಲದಲ್ಲಿ ಮಣಿ ಮಣಿಗ್ರಾಮಂ ಯಾವುದಾಗಿತ್ತು? ಕುಶಲಕರ್ಮಿಗಳ ಸಂಘ. ನೂತನ ಶಿಲಾಯುಗದ ಜನರ ನೆಲೆಗಳು ಹೊಂದಿರೋದು ಗ್ರಾನೈಟ್ ಬಂಡೆಗಳು. ಮೊದಲು ಬಳಕೆಯಾದ ಲೋಹ ತಾಮ್ರ. ಜುನಾಗಢ ಶಾಸನವು ಕೆಳಗಿನ ಯಾವ ಶಕ ಅರಸರ ಸಾಧನೆಗಳನ್ನು ಒಳಗೊಂಡಿದೆ ಅಂತ ನೋಡೋದಾದ್ರೆ ರುದ್ರದಾಮನ್. ಕರ್ನಾಟಕದಲ್ಲಿ ಅತ್ಯಂತ ಪುರಾತನ ಸಂಸ್ಕೃತ ಶಾಸನ ಹಂಪಿ ಶಾಸನ.